ಹುಬ್ಬಳ್ಳಿ ನಾನು ಸಭಾಪತಿ ಹುದ್ದೆಗೆ ರಾಜೀನಾಮೆ ಕೊಡುತ್ತೇನೆ ಬಸವರಾಜ್ ಹೊರಟ್ಟಿ ಸ್ಪಷ್ಟನೆ ಸದನದಲ್ಲಿಯ ಸಂಘಟನೆಯನ್ನು ನೋಡಿ ಆಡಳಿತ ಪಕ್ಷದವರಿರಬಹುದು ಹಾಗೂ ವಿರೋಧ ಪಕ್ಷದವರಿರಬಹುದು ಸದನಕ್ಕೆ ಅಗೌರವ ಸೂಚಿಸುವುದನ್ನು ನೋಡಿ ನನಗೆ ಬಹಳ ಮುಜುಗರವಾಗುತ್ತದೆ ನಾನು ಸುಮಾರು ನಲವತ್ತು ವರ್ಷಕ್ಕಿಂತಲೂ ಹೆಚ್ಚಿಗೆ ವಿವಿಧ ಸದಸ್ಯನಾಗಿ ಹಲವಾರು ಹುದ್ದೆಗಳನ್ನು ಅಲಂಕರಿಸಿರುತ್ತೇನೆ ಹಾಗೂ ಹಲವಾರು ಮುಖ್ಯಮಂತ್ರಿಗಳನ್ನು ನೋಡಿದ್ದೇನೆ ಹಾಗೂ ಹಲವಾರು ರಾಜ್ಯಪಾಲ ನೋಡಿರುತ್ತೇನೆ ಸಾಕಷ್ಟು ಜನ ಮಂತ್ರಿಗಳನ್ನೂ ಸಹ ನೋಡಿದ್ದೇನೆ ಅವರೆಲ್ಲರೂ ಈ ರೀತಿ ವರ್ತಿಸುವುದಿಲ್ಲ ಎಂದು ಭಾವುಕರಾದ ಸಭಾಪತಿ ಬಸವರಾಜ್ ಹೊರಟ್ಟಿ ಸಭಾಪತಿಗೆ ಅಗೌರವ ಸೂಚಿಸುವ ಸಂಪ್ರದಾಯಗಳು ಆಡಳಿತ ಪಕ್ಷದವರಿಗೂ ಇಲ್ಲ ಹಾಗೂ ವಿರೋಧ ಪಕ್ಷದವರಿಗೂ ಇಲ್ಲ ವಿಧಾನ ಪರಿಷತ್ತಿನಲ್ಲಿ ಮಹತ್ವದ ಕಾರ್ಯಕ್ರಮಗಳು ಇದ್ದಾಗಲೂ ಸಹ ಸದಸ್ಯರುಗಳು ಧಿಕ್ಕಾರ ಧಿಕ್ಕಾರ ಎಂದು ಕೂಗುತ್ತಾ ಕಾಲ ಮಾಡುತ್ತಾರೆ ಇಂತಹ ಪರಿಸ್ಥಿತಿಯಲ್ಲಿ ನಾನು ಸಭಾಪತಿ ಹುದ್ದೆಯಲ್ಲಿ ಇರುವುದು ಬೇಡ ಅಂತ ಅನಿಸುತ್ತದೆ ನನ್ನ ಸ್ನೇಹಿತನ ಜೊತೆ ಚರ್ಚೆ ಮಾಡಿ ಆದಷ್ಟು ಬೇಗನೆ ನನ್ನ ಅನಿಸಿಕೆಯನ್ನ ಹೇಳುತ್ತೇನೆ ರಾಜ್ಯದ ವಿಧಾನಸಭೆ ಇರಬಹುದು ಅಥವಾ ವಿಧಾನ ಪರಿಷತ್ ಇರಬಹುದು ಸ್ಪೀಕರ್ಗಳ ಮೇಲೆ ಪೇಪರ್ ಎಸೆಯುವುದು ಪ್ಲೇಯಿಂಗ್ ಕಾರ್ಡ್ ಎಸೆಯುವುದು ಎಷ್ಟೊಂದು ಸಮಂಜಸ ಎಂದು ಭಾವುಕರಾಗಿ ನುಡಿದರು ಹಾಗೂ ಸದನದಲ್ಲಿ ಸದಸ್ಯರುಗಳನ್ನು ಅಮಾನತ್ತು ಮಾಡುವುದು ಕೂಡ ಒಳ್ಳೆಯ ಸಂಪ್ರದಾಯವಲ್ಲವೆಂದು ಸದಸ್ಯರುಗಳಿಗೆ ಕಿವಿಮಾತನ್ನು ಹೇಳಿದರು ಕೇಳೋಂಗಿಲ್ಲ ಹೇಳಂಗಿಲ್ಲ ತಮ್ಮ ತಿರುಗ್ದು ಮಾಡ್ತಾರೆ ತಿರುಗದ ಮಾಡ್ತಾರೆ ಸದನ್ ನಡೆಸೋದು ಭಾಳ ಕಷ್ಟ ಪರಿಸ್ಥಿತಿ ಐತಿ ಆಮೇಲೆ ಏನಿದೆ ಅಂದರೆ ಇದೆಲ್ಲ ದಿನನಿತ್ಯದ ಇದರಲ್ಲಿ ಸೆಷನ್ ನಡೆಯುವಾಗ ನಾವು ಇಂಥ ಸೀನಿ ಆ ಸ್ಥಾನದಾಗ ಕುತ್ಕೊಂಡು ಅದನ್ನು ನಡೆಸಲಿಲ್ಲ ಅಂದ್ರೆ ನಾವು ಅಯೋಗ್ಯ ರೇ ನನಗೆ ನನಗನ್ಸಿದೀನಿ ನಮ್ದು ಅಲ್ಲಿ ನಮಗೆ ನಡ್ಸೋಕೆ ಶಕ್ತಿನೂ ಇಲ್ಲ ಅಂತೇಳಿ ಹಿಂಗೆ ಭಾವನೆ ಬರೋದಿದೆ ಮತ್ತು ಬೇಕಾದರೂ ಸರಿ ವಾರ್ನಿಂಗ್ ಕೊಡ್ತೀನಿ ಮಾಡ್ತೀನಿ ಬ ಇಂಪಾರ್ಟೆಂಟ್ ಇಶ್ಯೂ ಇರ್ತವೆ ಅದ್ರ ಬಗ್ಗೆ ಬಿಟ್ಟು ಬೇರೆ ಬೇರೆ ಇಶ್ಯೂ ಹೋಗ್ತಾರೆ ಹೀಗಾಗಿ ಬಿಲ್ಗಳಿಗೆ ನೀನು ಕೇಳಿ ಬಿಲ್ ಎಷ್ಟು ಇಂಪಾರ್ಟೆಂಟ್ ಬಿಲ್ ಇರ್ತಾವೆ ಆ ಬಿಲ್ ಗದ್ದಲಾಗ ಪಾಸ್ ಮಾಡೋದು ಈ ಕಡೆ ಸರ್ಕಾರನೂ ಹೋಗ್ತಾರೆ ಬಿಲ್ ಮಾಡಬೇಕು ಈಗ ನೀವು ಬಜೆಟ್ ಬಿಲ್ ಐತಿ ಬಜೆಟ್ ಬಿಲ್ ಮಾಡಲಿಕ್ಕೆ ನಾಳೆಲ್ಲ ಯಾರಿಗೂ ಪಗಾರ ಸಿಗೋದಿಲ್ಲ ಇಂಥ ಗದ್ದಲದಾಗಾಗಿ ಯಾರು ಯಾರು ಕೇಳಲ್ಲ ಹಂಗೆ ಗದ್ದಲದಾಗ ಧಿಕ್ಕಾರದ್ರಾಗ ನಮ್ಮ ಇದು ಹೋಗ್ತವೆ ಮತ್ತು ನಮ್ಮಲ್ಲಿ ಏನೇನು ಐತಂದ್ರೆ ವಿಧಾನ ಪರಿಷತ್ನಲ್ಲಿ ಪ್ಲೇ ಕಾರ್ಡ್ ತರಬಾರ್ದು ಮತ್ತು ಧಿಕ್ಕಾರಕ್ಕೆ ಹೋಗ್ಬಾರ್ದು ಹೊರಗಿನ ವಸ್ತು ತರಬಾರ್ದು ಎಲ್ಲ ತರ್ತಾರೆ ಪ್ಲೇ ಕಾರ್ಡ್ ತರ್ತಾರೆ ಅವರು ತರ್ತಾರೆ ಇವರು ತರ್ತಾರೆ ಅಲ್ಲಿ ನಾವು ಮೂಕ ಪ್ರೇಕ್ಷಕರತೆ ಕುಂದಿರಬೇಕು ಮತ್ತು ಇಷ್ಟೆಲ್ಲ ಆಗಿ ಅಲ್ಲಿ ನಾವು ನನ್ನಂಥವ್ರು ಇಷ್ಟ ನಲವತ್ತೈದು ವರ್ಷ ಅನುಭವ ಇದ್ದಂಥವ್ರು ಹದಿನೆಂಟು ಮಂದಿ ಮುಖ್ಯಮಂತ್ರಿ ನೋಡಿನಿ ಹನ್ನೆರಡು ಮಂದಿನ ಸಭಾಪತಿಗಳು ನೋಡಿನಿ ನಾವು ಇಷ್ಟ ಸದನ್ ನಡೆಸೋಕೆ ನನ್ನ ಕಡೆ ಯೋಗ್ಯತೆ ಇಲ್ಲ ಅಂದ್ರೆ ನಾನು ನಾನು ತಿಳ್ಕೊಂಡೆ ಇನ್ನೊಬ್ಬರ ಮೇಲೆ ಬ್ಲೇಮ್ ಮಾಡೋದಿಲ್ಲ ಈಗ ನಾವು ಬಂದು ಕಣ್ಣು ಕಾಣ್ಬಿಡಿದ್ದು ಯಾರು ಪ್ರಶ್ನೆ ಕೇಳ್ತಾರೋ ಅವರಷ್ಟು ಸಬ್ ಕ್ವಶನ್ ಕೇಳ್ಬೇಕು ಅಂತ ಅವರು ಯಾರಿಗೆ ಕಾಲಿಂಗ್ ಮಾಡ್ತಾರೋ ಅವರಷ್ಟೇ ಕೇಳ್ಬೇಕು ಎಲ್ಲರೂ ಹೇಳ್ತಾರೋ ಕೇಳೋಂಗಿಲ್ಲ ನಮ್ಮ ಪರ್ಮಿಷನ್ ತೊಗೊಳ್ಳೋಂಗಿಲ್ಲ ಏನಿಲ್ಲ ಎದ್ದು ಎದ್ದು ಅಲ್ಲಿ ಮೂಕಿ ನಮ್ಮ ಮಣ್ಣೆ ಹದಿನೇಳು ನಿಮಿಷ ಸುಮ್ಮಕುತ್ತಾ ನೀವು ನೋಡಿರ್ಬೇಕು ನೀನು ಮೊನ್ನೆ ಹದಿನೇಳು ನಿಮಿಷ ಸರ್ ಸದನದಲ್ಲಿ ನಾ ಏನು ಬೇಕಾಲ್ ಮಾಡಿ ಸುಮ್ಮನೆ ಕೂತ್ಕೊಂಡೆ ನನ್ನ ನೋವು ಆಯ್ತದ ಮನಸ್ಸಿಗೆ ಅಂದರೆ ಅಷ್ಟ ಅಲ್ಲಿ ಇನ್ಎಪ್ಸೆಂಟ್ ಆದ್ಮೇಲೆ ಅಂತ ಅನ್ನುವಂಥ ಅದಕ್ಕೆ ಈ ಸ್ಥಾನದಲ್ಲಿ ಮುಂಭಾಗಇದರಲ್ಲಿ ಏನು ಕೂರುಲಿಲ್ಲ ಯಾಕಿರಬೇಕು ಇಲ್ಲಿ ಅನ್ನುವಂತ ಒಂದು ಕರಿಯೋನ ಬರagit ಇಕ್ಕೆ ಮೋಸ್ಟ್ಲಿ ನಾನು ಅಲ್ಲಿ ಇರಬಹುದು ಅಂತ ಹೇಳೋದು ಅಂದ್ರೆ ಇರಮಾನಂದ್ರೆ ಸರಿಯಾಗಿ ಕಮ್ಯುನಿಕೇಟ್ ಯಾರು ಕಮ್ಯುನಿಕೇಟ್ ಮಾಡಿಲ್ಲ ನನಗೆ ಹಂಗೆ ನಡೆಸಾದಿ ನಿನ್ನಿಂದ ಮಣ್ಣಿಂದ ನಾನು ನೋಡಿ ಆಡಿಸುದು ನೋಡಿ ಪದೇ ಪದೇ ಯಾಕಕ್ಕೆ ಬಟ್ ನಾವು ಬರೀ ನಾಮಕ ವ್ಯವಸ್ಥೆಯಲ್ಲಿ ಆ ಸ್ಥಾನದಲ್ಲಿ ಇದ್ರೆ ನಮ್ಮ ಕರ್ತವ್ಯವನ್ನು ನಾವು ನಿಭಾಯಿಸಿದಂಗೆ ಏನು ಮಾಡಬೇಕು ನಮ್ಮಂತ ನಲವತ್ತೈದು ವರ್ಷ ಮಟ್ಟ ಬಂದಿಲ್ಲ ನಮಗೆ ನಾವೆಲ್ಲ ಹಿಂದೆ ಸಭಾಪತಿ ನೋಡಿದ್ವಿ ನಾವೆಲ್ಲ ಪದ್ಧತಿ ಪ್ರಕಾರ ಬಂದೀವಿ ಅಲ್ಲಿ ಏನು ಸದನದಲ್ಲಿ ಏನು ನಡೀದಿಲ್ಲ ಯಾರ್ಯಾರಿಗೂ ಗೌರವ ಕೊಡೋದಿಲ್ಲ ಅಂದ್ರೆ ಮತ್ತೆ ಅಲ್ಲಿ ಏನು ಮಾಡಬೇಕು ಇಷ್ಟೊಂದು ಟೈಮ್ ಅನ್ಕೊಂಡಿದ್ದು ನಾವಂತೂ ನೋಡಿಲ್ಲ ಈ ಬೆಳವಣಿಗೆ ಬಗ್ಗೆ ಏನು ಚರ್ಚೆ ಆಯ್ತಾ ಅಂತರಾದ್ರೂ ಈ ಬಗ್ಗೆ ಅದಾಗಿ ಸದನದಲ್ಲಿ ಯಾರು ಮೂರು ದಿವಸ ನಡೀತಲ್ಲ ಈ ಹಣಿ ಟ್ರ್ಯಾಪ್ ಬಗ್ಗೆ ಮತ್ತೊಂದು ಬಗ್ಗೆ ಎಂಟು ಹತ್ತು ಹನ್ನೊಂದು ಬಿಲ್ ಪಾಸ್ ಮಾಡಿದ್ರಾಗ ಬಿಲ್ ಪಾಸ್ ಮಾಡಬೇಕೈತಿ ಈ ಮಣಿ ಬಿಲ್ ಎಲ್ಲ ಇರ್ತಾವ ಅಂದ್ರೆ ನಂದೇನು ನಮ್ಮ ಚಿಂತಕರ ಚಾವಡಿ ಮೇಲ್ಮನೆ ದೇಶಕ್ಕೆ ಮಾದರಿ ಆದಂಥದ್ದು ಅಂಥ ಸಭಾಪತಿ ಇದೆಯೋ ಅನ್ನೋದು ಅದ ಒಂದು ಗೌರವ ನಮಗೆ ಅಲ್ಲಿ ನಾನು ಕುತ್ಕೊಂಡಾಗ ಅದನ್ನು ನೇಮದ ಪ್ರಕಾರ ನಡೆಸಲಿಲ್ಲ ಅಂದ್ರೆ ಅಥವಾ ಅದು ಆಗಲಿಲ್ಲ ಅಂದ್ರೆ ಆ ಸ್ಥಾನದ ಕುತ್ಕೊಂಡು ಏನು ಉಪಯೋಗ ಅಂತ ನಾನು ತಲೆ ಬರೋದಿಲ್ಲ ಇಂದ ಅದಕ್ಕೆ ಒಂದು ಇನ್ನೂ ವಿಚಾರ ಮಾಡಿದ್ದೀನಿ ತೀರ್ಮಾನ ಏನಾಗತ್ತೋ ಗೊತ್ತಿಲ್ಲ ನಾನು ಹತ್ತು ನಿಮಿಷದಾಗ ಏನೇನಕತ್ತೀವಿ ನಾನು ಡೆವಲಪ್ಮೆಂಟ್ ಗೊತ್ತಿಲ್ಲ ಬಟ್ ಒಂಥರ ಮನಸ್ಸಿನಲ್ಲಿ ಆ ಥರ ಬರೋಕ್ಕಿಲ್ಲ ಅಲ್ಲಿ ಕುಂದ್ರಾಕೆ ನಾನು ಯೋಗ್ಯ ಅದಿನೂ ಇಲ್ಲೋ ನನ್ನ ತಪ್ಪು ಬೇರೆಯವ್ರ ತಪ್ಪು ಇನ್ನೆಲ್ಲ ಚರ್ಚೆ ಮಾಡಿ ಸ್ನೇಹಿತರುಗಳು ಚರ್ಚೆ ಮಾಡ್ತೀನಿ ಕೆಲ ಮಾಡಿ ಒಂದು ತೀರ್ಮಾನ ಅಂದಾಗ ಮಾಡ್ಕೊಳ್ತಾ ಇನ್ನೊಬ್ಬರನ್ನ ದೂಷಣೆ ಮಾಡೋದು ನನಗೆ ಸರಿ ಅನ್ಸಂಗಿಲ್ಲ ಎಲ್ಲರೂ ಇರಂಗಿಲ್ಲ ಎಲ್ಲರೂ ಇರಂಗಿಲ್ಲ ಆದ್ರೆ ಇತ್ತಿತ್ಲಾಗಿ ಭಾಳ ಅದಕ್ಕೇನು ಮನ್ನಿ ನೋಡಿದ್ರಿ ನೀವು ಅವರು ಧಿಕ್ಕಾರಕುದು ಇವರು ಧಿಕ್ಕಾರಕುವುದು ಪ್ಲೇ ಕಾರ್ಡ್ ಮಾಡೋದು ಇವೆಲ್ಲ ಸಿ ಡಿ ಇದನ್ನ ಮಾಡೋದು ಸದನ ನಡೆಸಿಲ್ದಂಗಾದ್ರೆ ಆದರೆ ಮತ್ತೆ ನಾವಲ್ಲಿ ನಂದೇನು ನಾವಲ್ಲಿ ಕುತ್ಕೊಂಡು ಸರಿ ನಡ್ಸಿಕಿಂಗ ಈಗೊಬ್ಬ ವಿಮಾನ ಅಂಟಿ ಕ್ಯಾಪ್ಟನ್ನ ವಿಮಾನ ಸರಿ ನಡ್ಸ ಆಕ್ಸಿಡೆಂಟ್ ಆಗ್ಬೇಕು ಅಂತ ಇಲ್ಲಕ್ಕೆ ಆಗ್ಬೇಕು ಹಿಂಗ ಬೆಳ್ಕೋತಾರೆ ನಾಳೆ ಬರುವಂಥ ಜನ ಯುವಕರು ಏನು ತಿಳ್ಕೋತಾರೆ ಕಡೆಗಂತಾರ ಜನ ಏನ್ರಿ ಇವರು ನಡೆಸಾಕ ಅಲ್ಲೇ ಕುತ್ಕೋಬೇಕು ಇವರು ಅನ್ನೋಂಥದ್ದು ಬರ್ತದೆ ಈಗ ಗೊಂದಲದ ಅಮಾನತ್ ಅಮಾನ ಮಾಡುವಂಥದ್ದು ಒಳ್ಳೆಯ ಸಂಪ್ರದಾಯ ಅಲ್ಲ ನಮ್ಮ ವಿಧಾನ ಪರಿಷತ್ನಲ್ಲಿ ಅಂತ ಕೆಲಸ ನಾನು ಮಾಡಿಲ್ಲ ರೂಲ್ಸ್ ಅದಾವೆ ಲಕ್ಷ್ಮಿ ಹಬ್ಬಾಳಕರ ಸಿಟಿ ಆದಾಗ ಏನು ಮಾಡೋದು ಇಂಥ ಘಟನೆ ಬಂತು ನನ್ನ ತೀರ್ಮಾನ ಮಾಡೀನಿ ತೀರ್ಮಾನ ಮಾಡಿ ಎಲ್ಲ ಸರಿಯಾದ ನನ್ನ ಏನಂದ್ರೆ ನನ್ನ ಎಕ್ಸ್ಪೀರಿಯನ್ಸಕ್ಕೆ ನಾನು ಇದಕ್ಕೆ ತೀರ್ಮಾನ ಮಾಡಿದೆ ಮಾಡಿದ ನಂತರ ಅವಾಗ ಏನಂದ್ರೆ ಸದನ ಮುಗೀತಿತ್ತು ಸದನ ಒಂದು ದಿವಸ ಎರಡು ದಿವಸ ಹೆಚ್ಚು ಕಡೆ ನೋಡಿ ಭಾಳ ಸದನ್ ನ್ಯೂಸ್ ಒಂದು ನ್ಯೂಸ್ ಹೊರಗೆ ಹಾಕ್ಬೇಕು ಅಥವಾ ಸದನ್ ಮುಗಿ ಮಟ್ಟ ಹೊರ್ಗಾಕ್ಬೇಕು ಈಗ ಇವ್ರು ಆರಾರು ತಿಂಗಳವರೆಗೆ ಈಗ ಸದನವನ್ನು ಹೊರಗೆ ಹಾಕಿದ್ರು ಮತ್ತು ಘಟನೆ ಏನು ನಡೆದಿರ್ಬೋದು ಅದೇ ಪೇಪರ್ ಸ್ಪೀಕರ್ ಮಾಡೋದು ಮ್ಯಾಲೆ ಹತ್ತೋದು ಯಾರೇ ಇರಲಿ ಈ ಸಭಾಪತಿಗೆ ಸಭಾಧ್ಯಕ್ಷರಿಗೆ ಅದೊಂದು ಗೌರವ ಇರ್ತದೆ ಈಗ ನಾಳೆ ಹೈಕೋರ್ಟ್ ಸುಪ್ರೀಂ ಜಡ್ಜಿನ ಮೇಲೆ ಹೋಗಿ ಜಡ್ಜಿಗೆ ನಮಗೇನು ಅಂತರ ಇರೋದಿಲ್ಲ ಹೋಗಿ ಜಡ್ಜಿನ ಮೇಲೆ ಪೇಪರಿಗೆ ಹೋಗಿ ಏನು ಮಾಡ್ತಾರೆ ಜಡ್ಜ್ ಒಂದು ಎರಡು ಹತ್ತೊಂಬತ್ತು ನೂರ ಅರವತ್ತೈದು ನಿಮ್ಸ್ ಯು ಪಿ ಅಸೆಂಬ್ಲಿಯಾಗ ಒಬ್ಬ ಯಾವನ ಬಂದು ಎದ್ಕೊಳಿಗೆ ನಮಸ್ಕಾರ ಮಾಡಿದ ಬೆಣ್ಣನ ಕೊಟ್ಟು ನಮಸ್ಕಾರ ಮಾಡಿದ ಅವನು ಹೊರಗೆ ಹಾಕಿದ್ರು ಹೊರಗೆ ಹಾಕಿ ಅಂಡ್ ಜೈಲಿಗೆ ಹಾಕಬೇಕಂದರು ಅವಾಗ ಹೈಕೋರ್ಟ್ ಜಡ್ಜ್ ಅವ್ರು ಸ್ಟೇ ಕೊಟ್ಟ ಸ್ಟೇ ಕೊಟ್ಟ ನಂತರ ಸ್ಪೀಕರ್ ಆ ಜಡ್ಜಿನ ಅರೆಸ್ಟ್ ಮಾಡೋಕ್ಕೆ ಆರ್ಡರ್ ಮಾಡಿದ ಅರೆಸ್ಟ್ ಮಾಡೋಕೆ ಆರ್ಡ್ರನ್ನ ಜಡ್ಜಿ ಹೋಗಿ ಮತ್ತು ಸುಪ್ರೀಂ ಕೋರ್ಟ್ ಜಜ್ಜಿನ ಕಡೆ ಹೋಗಿ ಎಲ್ಲ ಕೂಡಿ ಕೊಡೋಕ್ಕೆ ರಾಷ್ಟ್ರಪತಿ ಕಡೆ ಹೋಗಿ ಇಲ್ಲ ಸ್ಪೀಕರ್ ಏನು ಕೊಟ್ಟಂತ ತೀರ್ಮಾನ ಪಾಲಿಸ್ಬೇಕು ಅವ್ರದ್ದು ಕರೆಕ್ಟ್ ಐತಿ ಅವ್ರಿಗೆ ನಾವು ಹಸ್ತಕ್ಷೇಪ ಮಾಡೋದು ಬೇಡ ಅಂತ ತೀರ್ಮಾನ ಮಾಡಿದರು ನನ್ನ ಕಡೆ ಭಾಳಷ್ಟು ಚೆನ್ನಾಗುವಂಥ ಉದಾಹರಣೆಗಳು ಹಂಗೆ ಆಗ್ತಿದೆ ಅಲ್ಲಿ ಇರುವಂಥದ್ದು ಅದೇನು ಈ ದಿ ದಿ ಹೌಸ್ ಅವೇನು ತೀರ್ಮಾನ ಮಾಡ್ದೇ ಅದು ಫೈನಲ್ ಸರಿ ತಪ್ಪು ಆ ತೀರ್ಮಾನಕ್ಕೆ ವ್ಯತಿರಿಕ್ತವಾಗಿ ಇವತ್ತಿನವ್ರಿಗೆ ನಮಗೇನು ಯಾರು ಕ್ವಶನ್ ಮಾಡಿಲ್ಲ ಹೌಸ್ ನಡೆಸುವಂಥ ಪದ್ಧತಿ ಸರಿ ಇಲ್ಲ ಹೌಸ್ ನಡೆಯುವಂಥ ಪದ್ಧತಿ ಅದಕ್ಕೆ ಅಲ್ಲಿನ ಹೌಸ್ನಲ್ಲೇ ಹೇಳಿ ನಾ ಇಲ್ಲಿ ಕುಂದ್ರಗಿದ್ದಾನ ಕೊಟ್ಟು ಹೋಗ್ಸಲೋ ಒಂದು ಮೊನ್ನೆ ಮಾತಾಡಿನ ಹೌಸ್ನ ಕೊಚ್ಚ ಮೇಲೆ ಕೂತಾಗ ಮಾತಾಡಿನಿ ನೋಡಿದ್ರೆ ನಾನು ಕೆಲವ್ರದ ಮಾತಾಡಬೇಕು ನಾನು ಅಮ್ಮಿನಮ್ಮಿಗಲೇ ನನ್ನ ಮನಸ್ಸಿನ ಬಂದದನ್ನು ಇನ್ನೊಬ್ಬರಂದು ಹೇಳಬೇಕಾಗ್ತೀವಿ ಹೇಳಬೇಕು ಮತ್ತು ನನಗೆ ನನ್ನ ಮನಸ್ಸಿಗೆ ಪ್ರಾಮಾಣಿಕವಾಗಿ ಹೇಳ್ಬೇಕು ನನಗೆ ಅಲ್ಲಿ ಮನಸ್ಸಿಗೆ ಸಮಾಧಾನ ಇಷ್ಟ ಕುಂದಿರಬೇಕು ಮತ್ತು ಇಷ್ಟೆಲ್ಲ ಆಗಿ ಅಲ್ಲಿ ನಾವು ನನ್ನಂಥವ್ರು ಇಷ್ಟ ನಲವತ್ತೈದು ವರ್ಷ ಅನುಭವ ಇದ್ದಂಥವ್ರು ಹದಿನೆಂಟು ಮಂದಿ ಮುಖ್ಯಮಂತ್ರಿ ನೋಡಿನಿ ಹನ್ನೆರಡು ಮಂದಿನ ಸಭಾಪತಿ ನೋಡಿನಿ ನಾವು ಇಷ್ಟು ಸದನ್ ನಡೆಸೋಕೆ ನನ್ನ ಕಡೆ ಯೋಗ್ಯತೆ ಇಲ್ಲ ಅಂದ್ರೆ ನಾನು ತಿಳ್ಕೊಂಡೆ ಇನ್ನೊಬ್ಬರ ಮೇಲೆ ಬ್ಲೇಮ್ ಮಾಡೋದಿಲ್ಲ ಈಗ ನಾವು ಬಂದು ಕಣ್ಣು ಕಾಣ್ ಮಾಡಿದ್ದು ಯಾರು ಪ್ರಶ್ನೆ ಅವ್ರು ಅವರಷ್ಟೇ ಸಬ್ ಕ್ವಶನ್ ಕೇಳಬೇಕಂತ ಅವರು ಯಾರಿಗೆ ಕಾಲಿಂಗ್ ಮಾಡ್ತಾರೋ ಅವರಷ್ಟೇ ಕೇಳಬೇಕು ಎಲ್ಲರೂ ಹೇಳ್ತಾರೋ ಕೇಳೋಂಗಿಲ್ಲ ನಮ್ಮ ಪರ್ಮಿಷನ್ ತೊಗೊಳ್ಳೋಂಗಿಲ್ಲ ಏನಿಲ್ಲ ಎದ್ದು ಗದ್ದೆ ಹೇಳ್ತಾರೆ ಅಲ್ಲಿ ಮುಖ ನಾ ಮೊನ್ನೆ ಹದಿನೇಳು ನಿಮಿಷ ಸುಮ್ಮಕೂತೀನ ನೀವು ನೋಡಿರ್ಬೇಕು ನೀನು ಮೊನ್ನೆ ಮಣ್ಣೆ ಹದಿನೇಳು ನಿಮಿಷ ಸಡನ್ದಲ್ಲಿ ನಾ ಏನು ಬೇಕಾದ್ರು ಮಾಡಿ ಸುಮ್ಮಕುತ್ಕೊಂಡೆ ನೋವಾಯ್ತದ ಮನಸ್ಸಿಗೆ ಅಷ್ಟು ನಾ ಅಲ್ಲಿ

ನನಗಂಗ ಅನ್ಸಾದಿ ನಿನ್ನಿಂದ ಮಣ್ಣಿಂದ ನಾನ್ ನೋಡಿ ಆರ್ಡರ್ ನೋಡಿ